ಆ ದೇಶಕ್ಕಂದ್ರೆ ಇವ್ರಿಗಾಗೋದಿಲ್ಲ, ಈ ದೇಶಕ್ಕಂದ್ರೆ ಅವ್ರಿಗಾಗೋದಿಲ್ಲ. ಆಕಾಶದಲ್ಲಿ ದೀಪಾವಳಿ ಅಂತೆ. ಖಂಡಿತವಾಗಲೂ ಪಾಕಿಸ್ತಾನ ಅನ್ನೋ ಒಂದು ದೇಶ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗುತ್ತೆ ಅನ್ನೋದನ್ನು ನಾವು ಜ್ಯೋತಿಷ ಪ್ರಕಾರವಾಗಿ ನಾವು ಹೇಳಬೇಕಾಗುತ್ತೆ. ಇದೇ ವರ್ಷದ ನವೆಂಬರ್ 26ನೇ ತಾರೀಕು ಅಡಿಯಂತರ ಖಂಡಿತ ಯಾರಿಗೂ ಸಾಧ್ಯ ಇಲ್ಲ. ಕಾಲಜ್ಞಾನವನ್ನು ಸಮೇತವಾಗಿ ಬರೆದಿಟ್ಟೋಗಿದ್ದಾರೆ. ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಕೃತ ನಮಸ್ತಸ್ಸೈ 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 ನಮೋ ನಮಃ. ಶಕ್ತಿ ದೇವತೆಯಾದಂಥ ಚಾಮುಂಡೇಶ್ವರಿ ದೇವತೆಯನ್ನು ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇವತ್ತಿನ ವಿಶೇಷವಾದಂಥ ಒಂದು ವಿಚಾರಗಳನ್ನು ಜ್ಯೋತಿಷದ ಶಾಸ್ತ್ರದ ಪ್ರಕಾರವಾಗಿ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಈ ವರ್ಷ ಸುಮಾರು ಏಪ್ರಿಲ್ ತಿಂಗಳಿಂದ ಈಚೆ ಸಾಕಷ್ಟು ಸಮಸ್ಯೆಗಳನ್ನು ನಾವು, ನೋವುಗಳನ್ನು ನಾವು ನೋಡ್ತಾ ಇದ್ದೇವೆ. ದೇಶ ಅಷ್ಟೇ ಅಲ್ಲ, ದೇಶ ವಿದೇಶಗಳ ಒಂದು ಬದಲಾವಣೆಯನ್ನು ನಾವು ಕಾಣ್ತಾ ಇದ್ದೇವೆ. ವಿಪರೀತವಾದಂಥ ಒಂದು ಸಾವು ನೋವುಗಳನ್ನು ಗಮನಿಸ್ತಾ ಇದ್ದೇವೆ. ದೇಶ ವಿದೇಶಗಳು ಸಮೇತವಾಗಿ ಯಾವ ರೀತಿಯಾಗಿ ಇಬ್ಬಾಗ ಆಗ್ತಿದ್ದಾವೆ ಅನ್ನೋದನ್ನು ಗಮನಿಸ್ತಾ ಇದ್ದೇವೆ. ಯಾಕೆ ಇವೆಲ್ಲ ಆಗ್ತಿದ್ದಾವೆ? ಇಷ್ಟೊಂದು ನಷ್ಟಗಳನ್ನು ನಾವು ಯಾಕೆ ಕಾಣ್ತಾ ಇದ್ದೀವಿ? ಸುಮಾರು ವರ್ಷಗಳ ಹಿಂದೆ ಆದಂಥ ಸಾವು ನೋವುಗಳನ್ನು ನಾವು ಈ ವರ್ಷದ ಸಮೇತವಾಗಿ ಸಾಕಷ್ಟು ನೋಡ್ತಾ ಇದ್ದೇವೆ. ಕಾರಣಗಳೇನು? ಇವೆಲ್ಲ ನಾವು ಗಮನಿಸುವುದಾದರೆ ಜ್ಯೋತಿಷ್ಯ ಶಾಸ್ತ್ರ ಒಂದು ಕಡೆ ಆದರೆ ಪ್ರಾಪಂಚಿಕ ಶಾಸ್ತ್ರ ಅನ್ನೋದೇ ಒಂದು ಕಡೆ ಇದೆ. ಜ್ಯೋತಿಷ್ಯ ಶಾಸ್ತ್ರಗಳು 100 ಹೇಳ್ಬೋದು, 1000 ಹೇಳ್ತವೆ. ಪ್ರಾಪಂಚಿಕ ಶಾಸ್ತ್ರಗಳು 1000 ಹೇಳ್ತಾ ಇದ್ದಾವೆ. ಈಗ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥದ್ದು, ಮನಸ್ಸಿಗೆ ಭಾಳ ಕಷ್ಟ ಆಗ್ತಾ ಇದೆ, ಭಾಳ ನೋವಾಗ್ತಾ ಇದೆ. ಯಾರೋ ಮಾಡಿದ ತಪ್ಪುಗಳನ್ನು ಮತ್ತು ಇನ್ಯಾರೋ ಅನುಭವಿಸ್ಬೇಕಾಗಿದೆ. ಇದು ಹೇಗಾಗಿದೆ ಅಂದರೆ, ಯಾರೋ ತಪ್ಪು ಮಾಡಿ ಯಾರೋ ಶಿಕ್ಷೆ ಅನುಭವಿಸುವಂಥ ಒಂದು ಪ್ರಸಂಗ ಇವಾಗ್ಬಿಟ್ಟಿದೆ ಇವತ್ತು. ದುರದೃಷ್ಟಕರ. ನಮ್ಮ ಭಾರತದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನಾವು ಕಂಡ್ವಿ. ಏಪ್ರಿಲಿಂದ ಈಚೆಗೆ, ಏಪ್ರಿಲಲ್ಲಿ ಪ್ರಾರಂಭ ಆಯಿತು. ಮೇ ತಿಂಗಳಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನೋಡಿದ್ವಿ ನಾವು. ಮೇ ತಿಂಗಳ ಅಂತ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಕಂಡಾಯಿತು. ಜೂನಲ್ಲೂ ಸಮೇತವಾಗಿ ನಾವು ಸಣ್ಣ ಪುಟ್ಟ ವಿಚಾರಗಳು ನಾವು ನೋಡ್ತಾನೆ ಇದ್ದೀವಿ, ಗಮನಿಸ್ತಾನೆ ಇದ್ದೀವಿ. ಒಂದು ಕಡೆ ಯುದ್ಧಗಳು ಮಾಡುವಂಥದ್ದಾದರೆ ಇನ್ನೊಂದು ಕಡೆ ಜಲದಿಗ್ಬಂಧನ, ಸಾಕಷ್ಟು ಮಳೆಯಾಗಿ ಸಾಕಷ್ಟು ರಾಜ್ಯಗಳು ಮುಳುಗಿ ಹೋಗಿದ್ದಾವೆ. ಇವತ್ತು ಜಲದಿಗ್ಬಂಧನ ಆಗ್ಬಿಟ್ಟಿದ್ದಾವೆ. ಎಷ್ಟು ಜನ ಇವತ್ತು ಆ ಜಲದಿಗ್ಬಂಧನದಿಂದ ಎಷ್ಟು ಜನಕ್ಕೆ ತೊಂದರೆ ಆಯಿತು, ಎಷ್ಟು ಮನೆಗಳು ನೆಲಕ್ಕುರುಳಿದ್ವು, ಎಷ್ಟು ಜನರಿಗೆ ಪ್ರಾಣ ಹಾನಿಯಾಯಿತು, ಎಷ್ಟು ಪ್ರಾಣಿಗಳೆಲ್ಲ ಸತ್ತು ಹೋದವು. ತದನಂತರ ನಾವು ಯಾವತ್ತೂ ನಿರೀಕ್ಷೆ ಮಾಡೋಂಥ ಮಳೆಗಳನ್ನು ನಾವು ನೋಡಬೇಕಾಗಿತ್ತು. ನೋಡಿ, ಮೊದಲು ದಿನಗಳಲ್ಲಿ, ಹಿಂದಿನ ವರ್ಷಗಳಲ್ಲಿ ಮಳೆ ಬರಬೇಕಿತ್ತು ಅಂದರೆ ಮಳೆಗಾಲದಲ್ಲಿ ಅಷ್ಟೇ ಮಳೆ ಬರ್ತಿತ್ತು, ಬೇಸಿಗೆ ಕಾಲದಲ್ಲಿ ಅಷ್ಟೇ ಹೆಚ್ಚಿನ ಬಿಸಿ ತಾಪಮಾನಗಳನ್ನು ನಾವು ನೋಡಬೇಕಾಗಿತ್ತು, ಚಳಿಗಾಲದಲ್ಲಿ ಅಷ್ಟೇ ನಾವು ಚಳಿಯನ್ನು ನೋಡಬೇಕಾಗಿತ್ತು. ಅದು ಶಾಸ್ತ್ರ ವಿಧಾನನೂ ಹೌದು, ಪಂಚಾಂಗದ ವಿಧಾನನೂ ಅಲ್ಲದೇ ಪ್ರಾಕೃತಿಕವಾಗಿ ಸಮೇತವಾಗಿ ಉತ್ತಮ ಮಾರ್ಗದರ್ಶನದಲ್ಲೇ ಹೋಗ್ತಾ ಇತ್ತು ಅನ್ನೋದನ್ನು ಗಮನಿಸಬೇಕಾಗುತ್ತೆ. ಇತ್ತೀಚಿನ ಕೆಲವೊಂದು ವರ್ಷಗಳಿಂದ ಈಚೆ ಮುಂಗಾರು ಮಳೆಗಿಂತಲೂ ಮುಂಚಿತವಾಗಿಯೇ ಮಳೆಗಳು ಬಂದು, ಮುಂಗಾರು ಮಳೆಯಲ್ಲಿ ಪ್ರಾರಂಭ ಆಗಿಲ್ಲ, ಅದಕ್ಕಿಂತ ಮುಂಚಿತವಾಗಿ ಸಾಕಷ್ಟು ಮಳೆ ಬಂತು, ಸಾಕಷ್ಟು ಹಾನಿ ಆಯಿತು, ಸಾಕಷ್ಟು ಜನ ಸಾವು ನೋವುಗಳನ್ನು ಅನುಭವಿಸಿದರು, ಎಷ್ಟು ಬೆಳೆಗಳೆಲ್ಲ ನಾಶ ಆಯಿತು. ಅದು ಬೇರೆ ದೇಶಗಳಲ್ಲಿ ಬೇಡ, ನಮ್ಮ ಭಾರತ ದೇಶದಲ್ಲೇ, ನಮ್ಮ ಕರ್ನಾಟಕದಲ್ಲೇ ಗಮನಿಸ್ಕೊಂಡ್ರೆ ಸಾಕಷ್ಟು ಜನ ನೋವುಗಳನ್ನು ಅನುಭವಿಸೋದು ನೀವೆಲ್ಲ ಕಂಡಿದ್ದೀರಿ. ಸಾಕಷ್ಟು ಡ್ಯಾಮ್ಗಳ ಸಮೇತವಾಗಿ 40-50 ವರ್ಷ ಆದರೂ ಸಮೇತವಾಗಿ ತುಂಬದೇ ಇರೋಂಥ ಕೆಲವೊಂದು ಡ್ಯಾಮುಗಳು, ಕೆರೆಗಳು ಇವತ್ತು ಮುಂಗಾರಿಗಿಂತ ಮುಂಚಿತವಾಗಿ ತುಂಬಿ ತುಳುಕ್ತಾ ಇದ್ದಾವೆ. ಒಂದು ಕಡೆ ಸಾಕಷ್ಟು ಮಳೆ ಬಿತ್ತು ಅಂತ ಸಂತೋಷ ಪಡಬೇಕು, ಅಥವಾ ಅನಿರೀಕ್ಷಿತವಾಗಿ ಬಂದಂಥ ಮಳೆಯಿಂದ ನಾವು ಹಾಳಾಗಿದ್ದೀವಂತ ಬೇಸರಗೊಳ್ಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ತದನಂತರ ಇತ್ತೀಚಿನ ದಿನಗಳನ್ನು ನಾವು ನೋಡಿದ್ದೀವಿ, ಬೆಂಗಳೂರಿನ ಒಂದು ಕ್ರೀಡಾಂಗಣದಲ್ಲಿ RCB ಏನು ಗೆದ್ದಿತ್ತು, ಜಯ ಕಳಿಸಿದ ಖುಷಿಗಾಗಿ ಸಂತೋಷಕವಾಗಿ ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಕಂಠೀರವ ಕ್ರೀಡಾಂಗಣದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಸಂದರ್ಭದಲ್ಲಿ ಸಾಕಷ್ಟು ಜನ ಪ್ರಾಣ ಬಿಟ್ಟಂಥ ಸಂದರ್ಭಗಳನ್ನು ನಮ್ಮ ನಿಮ್ಮ ಮುಂದೆ ಕಾಣ್ತಿದ್ದಾವೆ. ಇವತ್ತು ಪ್ರಾಣ ತ್ಯಾಗ ಮಾಡಿದ ಅಷ್ಟೇ ಅಲ್ಲ, ಅವ್ರು ನಮ್ಮ ಕಣ್ಣಿಗೆ ಕಾಣ್ತಾ ಇರೋರು ಅಷ್ಟೇ, ನಮ್ಮ ಕಣ್ಣು ಕಾಣ್ದಾಗೆ ಕೈ ಕಾಲು ಮುರ್ಕೊಂಡಿರೋಂಥವ್ರು, ಬೆನ್ನು ಮೂಳೆ ಮುರ್ಕೊಂಡಿರೋಂಥವ್ರು, ಸಾಕಷ್ಟು ಅಂಗಾಂಗಗಳು ನಶ್ವರಾಗಿ ಹೋಗಿರುವಂಥವ್ರು ಸಾಕಷ್ಟು ಜನ ಉದಾಹರಣೆಗಳು ಇವತ್ತು ಆಸ್ಪತ್ರೆಗಳಲ್ಲಿದ್ದಾವೆ. ಅದನ್ನು ಯಾವುದೂ ಸಮೇತವಾಗಿ ನಾವು ನೀವು ನೋಡೇ ಇಲ್ಲ. ಇವತ್ತು ಆಸ್ಪತ್ರೆಯಲ್ಲಿ ನಾವು ಕಾಣ್ತಾ ಇದ್ವಿ, ಸಾಕಷ್ಟು ಜನ ಹೇಳ್ತಾರೆ ಅಲ್ಲಿಗೆ ಹೋಗಿ ನಮ್ಮ ಮಕ್ಕಳಿಗೆ ಹಿಂಗಾಯಿತು, ನನ್ನ ಹೆಂಡತಿಗೆ ಹಿಂಗಾಯಿತು, ನನ್ನ ಮಕ್ಕಳಿಗೆ ಹಿಂಗಾಯಿತು ಅಂತ ಸಾಕಷ್ಟು ನಾವು ಕೇಳ್ತಾ ಇದ್ದೀವಿ ಈ ವಿಚಾರಗಳಲ್ಲಿ. ಅದಕ್ಕೆಲ್ಲ ಹೊಣೆ ಯಾರು? ತದನಂತರ ಭಾರತಕ್ಕೂ ಪಾಕಿಸ್ತಾನಕ್ಕೂ ಸಾಕಷ್ಟು ಯುದ್ಧಗಳಾದವು, ಸಾಕಷ್ಟು ಅನಾಹುತಗಳಾದರು, ಸಾಕಷ್ಟು ಜನ ಪ್ರಾಣವನ್ನೇ ಬಿಟ್ಟುಬಿಟ್ರು. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅಂತ ಹೇಳ್ತಾರಲ್ವ, ಇದಿರಲ್ವ ದುರ್ದೈವ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ವಿಮಾನ ಪತನಗೊಳ್ತು. ಆ ವಿಮಾನ ಯಾರ್ದು? ನಮ್ಮ ಭಾರತದ್ದೇ. ಅದು ಪತನಗೊಳ್ತು, ಸಾಕಷ್ಟು ಜನ ಪ್ರಾಣ ಬಿಟ್ಟರು. ಏಪ್ರಿಲಿಂದ ಹಿಡಿದು ಇಲ್ಲಿ ತನಕ ಸಮೇತವಾಗಿ ಸಾಕಷ್ಟು ಅನಾಹುತ ನಾವು ಕಾಣ್ತಾನೇ ಇದ್ದೀವಿ. ರೈಲು ದುರಂತ ಆಗಿರ್ಬೋದು, ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ನಾವು ಯಾವುದು ನೋಡಿದ್ವಿ.
ಏನು ಜನ ಓಡಾಡ್ತಕ್ಕಂಥ ಒಂದು ದೋಣಿ ಬ್ರಿಡ್ಜ್ ಕೆಳಗಡೆ ಬಿದ್ದು ಸುಮಾರು ಜನ ಪ್ರಾಣವನ್ನು ಬಿಟ್ಟರು. ಪದೇ ಪದೇ ಇಷ್ಟೊಂದು ಸಾವು ನೋವುಗಳನ್ನು ನಾವು ಭಾರತದಲ್ಲೇ ನೋಡ್ತಾ ಇದ್ದೀವಿ, ವಿಮಾನ ದುರಂತಗಳನ್ನು ನಾವು ನೋಡ್ತಾ ಇದ್ದೀವಿ. ಎಲ್ಲ ದೇಶಗಳಲ್ಲೂ ಸಮೇತವಾಗಿ ಯುದ್ಧ ಮಾಡೋದೇ ದೊಡ್ಡ ವಿಚಾರ ಅಂತ ನಾವು ನೋಡ್ತಾ ಇದ್ದೀವಿ ಇವತ್ತು. ಪ್ರತಿ ದೇಶದಲ್ಲೂ ಸಮೇತವಾಗಿ ಆ ದೇಶ ಕಂಡ್ರೆ ಇವ್ರಿಗಾಗೋದಿಲ್ಲ, ಈ ದೇಶ ಕಂಡ್ರೆ ಅವ್ರಿಗಾಗೋದಿಲ್ಲ. ಭಾರತ ಪಾಕಿಸ್ತಾನ ಮುಗೀತು, ದೊಡ್ಡ ಯುದ್ಧ ಆಯಿತು, ಸಾಕಷ್ಟು ಜನ ಸತ್ತರು. ಆ ಪ್ರಾಣಕ್ಕೆಲ್ಲ ಯಾರು ಹೊಣೆ? ತದನಂತರ ಈಗ ಯಾವುದು ಇರಾನ್ ಮತ್ತು ಇಸ್ರೇಲು ಈ ದೇಶಗಳಲ್ಲಿ ಯುದ್ಧಗಳು ನಡೀತಾ ಇದ್ದಾವೆ. ಸಾಕಷ್ಟು ಜನ ಈಗಲೇ ಸಾವನ್ನಪ್ಪಿದ್ದಾರೆ. ಅದೇನೋ ಹೇಳ್ತಾ ಇದ್ರು ಕೆಲವೊಂದು ಟಿವಿಗಳೆಲ್ಲ ಆಗ್ತಾ ಇದ್ರು, ಆಕಾಶದಲ್ಲಿ ದೀಪಾವಳಿ ಅಂತೆ. ಎಂಥ ವಿಚಾರ! ಆಕಾಶದಲ್ಲಿ ದೀಪಾವಳಿ ಅಂದರೆ ಏನು ಅರ್ಥ ಇದಕ್ಕೆ? ಮನುಷ್ಯನಿಗೆ ದೀಪಾವಳಿ ಅಲ್ಲ, ಮನುಷ್ಯನ ಕಣ್ಣಲ್ಲಿ ಬೆಳಕನ್ನು ಕಂಡು ದೀಪಾವಳಿ ಕಾಣಬೇಕು ಅನ್ನೋ ವಿಚಾರ ಅಲ್ಲ. ಆಕಾಶದಲ್ಲಿ ರಣಕಹಳೆಯ ಒಂದು ದೀಪಾವಳಿಯನ್ನು ನಾವು ನೋಡ್ತಾ ಇದ್ದೀವಿ ಅಂತ. ದೇಶ ದೇಶಗಳು ಇವತ್ತು ಸುಟ್ಟು ಹೋಗ್ತಾ ಇದ್ದಾವೆ ಇವತ್ತು. ಇನ್ನು ಕೆಲವೊಂದು ಸಮಯ ನಾವು ಕಾಯಬೇಕಾಗಿದೆ ಅಷ್ಟೇ. ಖಂಡಿತವಾಗಲೂ ಪಾಕಿಸ್ತಾನ ಅನ್ನೋ ಒಂದು ದೇಶ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗುತ್ತೆ ಅನ್ನೋದನ್ನು ನಾವು ಜ್ಯೋತಿಷ ಪ್ರಕಾರವಾಗಿ ನಾವು ಹೇಳಬೇಕಾಗುತ್ತೆ. ಕೆಲವೊಂದು ಸಮಯ ಅಷ್ಟೇ ಬೇಕು. ಪಾಕಿಸ್ತಾನ ಸಂಪೂರ್ಣವಾಗಿ ಸುಟ್ಟು ಬೂದಿಯಾಗಿ ಮುಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಹೇಳಬೇಕಾಗುತ್ತೆ, ಇತಿಹಾಸದಲ್ಲಿ ಯಾವುದೋ ಒಂದು ಕಾಲದಲ್ಲಿ ಪಾಕಿಸ್ತಾನ ಅನ್ನೋ ದೇಶ ಇತ್ತು ಅನ್ನೋದನ್ನು ನಾವು ಮಕ್ಕಳು ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೇಳಬೇಕಾಗುತ್ತೆ ಅನ್ನೋ ಸಂದರ್ಭವೂ ಸಮೇತವಾಗಿ ಆದಷ್ಟು ಬೇಗ ಬರುತ್ತೆ ಅನ್ನೋದು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ತದನಂತರ ಸಾಕಷ್ಟು ಈ ಸಮಸ್ಯೆಗಳನ್ನು ಜ್ಯೋತಿಷ್ಯ ಅಷ್ಟೇ ಅಲ್ಲ, ಪ್ರಾಪಂಚಿಕ ಜ್ಞಾನ ಅಷ್ಟೇ ಅಲ್ಲ, ಸಾಕಷ್ಟು ವರ್ಷಗಳ ಹಿಂದೆ, ನೂರಾರು ವರ್ಷಗಳ ಹಿಂದೆ ಸಾಕಷ್ಟು ಜನ ಸಾಧು ಸಂತರು ಸಮೇತವಾಗಿ ತಾಳೆಗರಿಯಲ್ಲಿ ಬರೆದಂಥ ವಿಚಾರಗಳೆಲ್ಲವೂ ಸಮೇತವಾಗಿ ಇವತ್ತು ಸತ್ಯವಾಗಿ ನಮ್ಮ ಮುಂದೆ ಕಣ್ಣು ಮುಂದೆ ಕಾಣ್ತಾ ಇದ್ದೇವೆ ಅನ್ನೋದನ್ನು ಯಾರೂ ಸಹ ಮರಿಬಾರ್ದು. ಮತ್ತು ಸಾಕಷ್ಟು ಜನ ಸಾಧು ಸಂತರು ಕಾಲಜ್ಞಾನವನ್ನು ಸಮೇತವಾಗಿ ಬರೆದಿಟ್ಟೋಗಿದ್ದಾರೆ. ಯಾವ ಕಾಲಜ್ಞಾನ ಸಮೇತವಾಗಿ ಇವತ್ತು ಫೇಲ್ ಆಗಿಲ್ಲ. ಅವರು ಹೇಳಿದಂತೆ ಇವತ್ತೆಲ್ಲನೂ ಸಮೇತವಾಗಿ ನಡ್ಕೊಂಡು ಹೋಗ್ತಿದ್ದಾವೆ ಅನ್ನೋದನ್ನು ಎಲ್ಲ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಅದನ್ನು ಯಾರೂ ಅರ್ಥಕೊಳ್ತಿಲ್ಲ ಅಷ್ಟೇ. ಕಾಲಜ್ಞಾನವನ್ನು ಯಾರೂ ಅರ್ಥಕೊಳ್ತಿಲ್ಲ, ಅದಕ್ಕೆ ಬೆಲೆ ಕೊಡ್ತಿಲ್ಲ, ತಾವು ಗಮನಕ್ಕೆ ಹಾಕೋತಿಲ್ಲ ಅಷ್ಟೇ. ಸರಿಯಾದ ರೀತಿಯಲ್ಲಿ ಅದನ್ನು ಅರ್ಥ ಮಾಡ್ಕೊಂಡು ನೀವು ನೋಡಿದಾಗ ಈ ಕಾಲಜ್ಞಾನದ ಎಲ್ಲ ಭವಿಷ್ಯಗಳು ಸಮೇತವಾಗಿ ಆದಿ ಕಾಲದಿಂದಲೂ ಅನಾದಿ ಕಾಲದಿಂದಲೂ ಬರೆದಂಥ ಕೆಲವೊಂದು ಸಾಧು ಸಂತರು ಗುರು ಹಿರಿಯರು ಬರೆದಿರ್ತಕ್ಕಂಥ ತಾಳೆಗರಿಯ ಭವಿಷ್ಯಗಳು ಸಮೇತವಾಗಿ 100ಕ್ಕೆ 100ರಷ್ಟು ಸತ್ಯವಾಗಿವೆ ಅನ್ನೋದನ್ನು ನಮ್ಮ ಕಣ್ಮುಂದೆ ಇವತ್ತು ಕಾಣ್ತಾ ಇದ್ದಾವೆ. ನಮ್ಗೆ ಯುದ್ಧ ಅನ್ನೋದು ನಮ್ಗೆ ಏನೊಂದು ಖಂಡಿತ ಗೊತ್ತಿರಲಿಲ್ಲ. ಸಾಮಾನ್ಯವಾಗಿ ಯುದ್ಧ ಅಂದರೆ ಏನು ಸಣ್ಣ ಪುಟ್ಟ ಜಗಳ ಆಡ್ತಾರೆ ಅಂತ ನಾವು ಅಂತ ಅನ್ಕೋತಿದ್ವಿ ಅಷ್ಟೇ. ಅದನ್ನು ಇವತ್ತಿನ ದಿನಮಾನಗಳ ಯುದ್ಧ ನಾವು ನೋಡ್ತಾ ಇದ್ದೀವಿ. ಮುಂದಿನ ನಮ್ಗನ್ಸುತ್ತೆ ಮುಂದಿನ ದಿವಸಗಳಲ್ಲಿ ನಾವು ಬದುಕ್ತೀವೋ ಇಲ್ವೋ, ಪ್ರಪಂಚ ಉಳಿಯುತ್ತೋ ಇಲ್ವೋ ಅನ್ನೋ ಮಟ್ಟಕ್ಕೆ ನಮ್ಮ ಕಣ್ಣು ಕಾಣ್ತಾ ಇದೆ. ಇದೆಲ್ಲ ಗಮನಿಸ್ಕೊಂಡ್ರೆ ಮುಂದಿನ ದಿವಸಗಳಲ್ಲಿ ಖಂಡಿತವಾಗಲೂ ಯಾವ ದೇಶನೂ ಉಳಿಯಲ್ಲ ಅನ್ನೋ ಮಟ್ಟಕ್ಕೆ ನಮಗೆ ಕಣ್ಣಿಗೆ ಭಾಸ ಆಗ್ತಾ ಇದೆ ಅಷ್ಟೇ. ಆದರೆ ಕೆಲವೊಂದು ಕೀಚಕ ದೇಶಗಳು ಸಂಪೂರ್ಣವಾಗಿ ನಾಶ ಆಗಿ ಹೋಗ್ತವೆ ಅನ್ನೋದನ್ನು ನಾವು ಖಂಡಿತ ನಮ್ಮ ಕಣ್ಣಲ್ಲಿ ಕಾಣ್ತೇವೆ. ಆದರೂ ನಮ್ಮ ದೇಶಗಳಿಗೂ ಸ್ವಲ್ಪ ಮಟ್ಟಿಗೆ ಹಾನಿ ಆಗುತ್ತೆ. ಆದರೂ ಸಮೇತವಾಗಿ ಈ ಕೀಚಕ ದೇಶಗಳು ಅಂತ ಏನು ಹೇಳ್ತೀವಲ್ಲ, ಖಂಡಿತವಾಗ್ಲೂ ಅವು ಸಂಪೂರ್ಣವಾಗಿ ಕೆಲವೊಂದು ದೇಶಗಳು ಸಂಪೂರ್ಣವಾಗಿ ಭಸ್ಮ ಆಗ್ತವೆ ಅನ್ನೋದನ್ನು ಗಮನದಲ್ಲಿಟ್ಕೋಬೇಕಾಗುತ್ತೆ. ಮೊಟ್ಟ ಮೊದಲಾಗಿ ಭಸ್ಮ ಆಗೋದೇ ಪಾಕಿಸ್ತಾನ. ಮುಂದಿನ ಬೇರೆ ಬೇರೆ ದೇಶಗಳಿಗೂ ಸಮೇತವಾಗಿ ಇದೇ ಗತಿನ ನಾವು ಕಾಣಬೇಕಾಗುತ್ತೆ. ಯಾಕಂದರೆ ಎಲ್ಲೋ ಬಾಂಬ್ ಬಿತ್ತು, ನೂರಾರು ಜನ ಸತ್ತರು, ನಿರೀಕ್ಷೆನೇ ಇರಲ್ಲ. ಇಂಥ ಸುದ್ದಿಗಳು ನಾವು ಕೇಳೇ ಇರೋದಿಲ್ಲ. ಇದಕ್ಕಿದ್ದಾಗೆ ಬಾಂಬ್ ಬೀಳ್ತವೆ, ಸಾಕಷ್ಟು ಜನ ಸಾಯ್ತಾರೆ, ವಿಮಾನ ಪತನ ಆಗುತ್ತೆ, ರೈಲು ಬಿದ್ದೋಗುತ್ತೆ, ರೈಲು ಆಕ್ಸಿಡೆಂಟ್ ಆಗುತ್ತೆ. ಈ ಥರ ದುರಂತಗಳನ್ನು ನಾವು ಎಷ್ಟೋ ವರ್ಷಗಳು ನಾವು ಹುಟ್ಟಿದಾಗಿಂದಲೂ ಸಮೇತವಾಗಿ ನಾವು ಇವಾಗ ನೋಡಿರಲಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಬಹಳ, ಅದರಲ್ಲೂ ಈ ವರ್ಷ 2025ನೇ ಇಸ್ವಿ ಏಪ್ರಿಲ್ ತಿಂಗಳಿಂದ ಹಿಡಿದು ಸಾಕಷ್ಟು ನಷ್ಟಗಳನ್ನು ನಾವು ಕಾಣ್ತಾ ಇದ್ದೀವಿ, ಸಾಕಷ್ಟು ಸಮಸ್ಯೆಗಳನ್ನು ಕಾಣ್ತಾ ಇದ್ದೀವಿ. ನೋಡಿ, ಇದೇ ಜೂನ್ 24ನೇ ತಾರೀಕಿಂದ ಆಚೆ ಸಾಕಷ್ಟು ಆಹಾರ ಪದಾರ್ಥಗಳ ಸಮೇತವಾಗಿ ತುಂಬ ಬೆಲೆ ಹೆಚ್ಚಾಗುತ್ತೆ, ಸಾಕಷ್ಟು ಬೆಲೆ ಹೆಚ್ಚಾಗುತ್ತೆ. ಅದನ್ನು ಖರೀದಿ ಮಾಡೋಕ್ಕೆ ಕೂಡ ನಮ್ಮ ಶಕ್ತಿ ಇರಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ನಡೀತಾ ಇದೆ ಈಗ. ಯಾಕಂದರೆ ದೇಶ ದೇಶಗಳು ಎಲ್ಲಿ ಬೆಂಕಿ ಹತ್ತಿ ಉರಿತಾ ಇರ್ತವೆ, ಹಾಗಾಗಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಬೇಕಾದಂಥ ಆಹಾರ ಪದಾರ್ಥಗಳಾಗಲಿ ಬೇರೆ ವಸ್ತುಗಳಾಗಲಿ ಆ ದೇಶಕ್ಕೆ ಹೋಗಬೇಕಾದಾಗ ಅಥವಾ ಆ ದೇಶದ ನಮ್ಮ ದೇಶಕ್ಕೆ ಬರಬೇಕಂತ ಆದಾಗ ಆ ರಫ್ತುಗಳನ್ನು ಸಂಪೂರ್ಣವಾಗಿ ನಿಷೇಧವನ್ನು ಮಾಡ್ತಾರೆ. ಆ ನಿಷೇಧ ಮಾಡಿದ ಸಂದರ್ಭದಲ್ಲಿ ನಾವೆಲ್ಲ ಆ ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ ಅಂತ ಹೇಳೋದದ್ದು ಇವತ್ತು ನಾವು ಕಾಣಬೇಕಾಗುತ್ತೆ. ಮತ್ತು ನೋಡಿ, ಇಷ್ಟೊಂದೆಲ್ಲ ನಾವು ಮಾತಾಡ್ತೀವಲ್ಲ, ಪ್ರಕೃತಿ ನಿಯಮದ ವಿರುದ್ಧ ಯಾವುದೇ ವ್ಯಕ್ತಿ ಹೋದ ಸಮೇತವಾಗಿ ಬದುಕಲಿಕ್ಕೆ ಅಸಾಧ್ಯ. ಭಗವಂತನನ್ನು ಬೇಕಾದ ನಾವು ಮೆಚ್ಚಿಸಬಹುದು, ದೇವಾನು ದೇವತೆಗಳನ್ನು ಖಂಡಿತ ಬೇಕಾದ ನಾವು ಅವ್ರನ್ನ ಮೆಚ್ಚಿಸ್ಬೋದು, ಹೋಮ ಹವನಗಳನ್ನು ಮಾಡಿ ಮೆಚ್ಚಿಸಬಹುದು, ಅದು ಪರಿಹಾರನೂ ಮಾಡಬಹುದು. ಆದರೆ ಪ್ರಕೃತಿ ದೇವತೆಗಳಿದ್ದಾರಲ್ಲ, ಆ ದೇವತೆಗಳನ್ನು ಯಾವುದೇ ಕಾರಣಕ್ಕೂ ಶಾಂತಗೊಳಿಸಲಿಕ್ಕೆ ಖಂಡಿತವಾಗಲೂ ಅಸಾಧ್ಯ. ಯಾರ ಕೈಲೂ ಸಾಧ್ಯ ಇಲ್ಲ. ಮೊದಲು ಸಾಧ್ಯ ಇತ್ತು, ಇತಿಹಾಸದ ಕೆಲವೊಂದು ಪುಟಗಳಲ್ಲಿ, ಕೆಲವೊಂದು ವರ್ಷಗಳಲ್ಲಿ ನಾವು ಅದನ್ನು ಗಮನಿಸ್ತಾ ಇದ್ದೀವಿ. ಈ ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಮಾಡಿ ಅದನ್ನು ಬಗೆಹರಿಸ್ಕೊಂಡು ಅದಕ್ಕೆ ಶಾಂತಿಗಳನ್ನು ಮಾಡಿದಾಗ ಆ ಪ್ರಕೃತಿ ದೇವತೆಗಳಿಗೂ ಸಮೇತವಾಗಿ ಸಮಾಧಾನ ಆಗ್ತಿತ್ತು ಅನ್ನೋದನ್ನು ಗಮನಿಸಬೇಕಾಗುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕಂಡಾಗ ನಾವು ಎಂತಹ ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಮಾಡಿದ ಸಮೇತವಾಗಿ ಪರಿಹಾರ ಆಗದಿರೋಂಥ ದಿನಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ಇದಕ್ಕೆಲ್ಲ ಯಾಕಪ್ಪ ಆಗ್ತಿದ್ದಾವೆ ಅಂತಂದರೆ ಮನುಷ್ಯನ ಅಹಂಕಾರ, ಮನುಷ್ಯನ ವಯೋಗುಣ. ಇವತ್ತು ಇಷ್ಟೊಂದೆಲ್ಲ ನಾವು ಸಮಸ್ಯೆಗಳು ಕಾಣ್ತಾ ಇದ್ದೀವಿ ಅಂತಂದರೆ, ನಾನು ಅನ್ನೋ ಒಂದು ಪದ ಇದೆಯಲ್ಲ, ಆ ಒಂದು ಪದನೇ ಇವತ್ತು ಈ ಪ್ರಪಂಚ ನಾಶ ಆಗಲಿಕ್ಕೆ ಕಾರಣ ಆಗ್ತಾ ಇದೆ. ಆ ವ್ಯಕ್ತಿ ಇನ್ನೊಬ್ಬನ ತುಳಿಯೋದು, ಅವನು ಇನ್ನೊಬ್ಬನ ತುಳಿಯುವಂಥದ್ದು, ಬರೀ ಇದೇ ನಡೀತಾ ಇದೆ. ಪ್ರತಿನಿತ್ಯ ನಾವು ನೋಡ್ತಾ ಇರೋದು ಇದನ್ನೇ ಹೊರತು ಆ ವ್ಯಕ್ತಿಯಿಂದ ಇವನಿಗೇನೋ ಒಳ್ಳೇದಾಯಿತು, ಇನ್ನೊಂದೇನೋ ಪ್ರಪಂಚಕ್ಕೆ ಒಳ್ಳೇದಾಯಿತು ಅನ್ನೋ ವಿಚಾರ ನಾವು ಮರ್ತೇ ಬಿಟ್ಟಿದ್ದೀವಿ. ಈಗ ನಾವು ಪ್ರತಿನಿತ್ಯ ನೋಡ್ತಾ ಇರೋಂಥದ್ದು ಸ್ವಾರ್ಥದ ಮತ್ತು ದುರಂಕಾರದ ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೀವಿ. ಅದರಿಂದಲೇ ಇವತ್ತು ಈ ಪ್ರಪಂಚ ಈ ಮಟ್ಟಿಗೆ ನಾಶವಾಗಲಿಕ್ಕೆ ಕಾರಣ ಆಗಿರುವಂಥದ್ದು ಅಂತ ನಾವೆಲ್ಲರೂ ತಿಳ್ಕೊಬೇಕಾಗುತ್ತೆ. ಧರ್ಮ ನಶಿಸಿ ಹೋಗ್ತಾ ಇದೆ, ಅಧರ್ಮ ತಾಂಡವಾಡ್ತಾ ಇದೆ. ಇವತ್ತಿನ ರಾಜಕೀಯ ಬೆಳವಣಿಗೆಗಳನ್ನು ನಾವು ಗಮನಿಸ್ಕೊಳ್ರಿ ಬೇಕಾದ್ರೆ ನೋಡಿ, ಪಕ್ಷ ಪಕ್ಷಗಳ ಸಮೇತವಾಗಿ ಅವರವರ ಪಕ್ಷದಲ್ಲೇ ಅವರಿಗೆ ಹೊಂದಾವಣಿಕೆ ಇಲ್ಲ, ಮತ್ತು ಆ ಪಕ್ಷ ಇನ್ನೊಂದು ಪಕ್ಷಕ್ಕೆ ಏನು ಒಳ್ಳೇದು ಮಾಡಲಿಕ್ಕೆ ಸಾಧ್ಯ? ಒಟ್ಟಾರೆ ಅವರು ರಾಜಕೀಯಗಳನ್ನು ನಾವು ಗಮನಿಸ್ಕೊಳ್ಳೋದಾದರೆ ಪ್ರಪಂಚಕ್ಕೆ ಒಳ್ಳೇದಾಗಲಿ, ದೇಶಕ್ಕೆ ಒಳ್ಳೇದಾಗಲಿ, ಸಮಾಜಕ್ಕೆ ಒಳ್ಳೇದಾಗಲಿ, ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತ ಖಂಡಿತವಾಗಲು ಯಾವ ರಾಜಕೀಯ ವ್ಯಕ್ತಿಗಳ ಸಮೇತವಾಗಿ ಇವತ್ತು ಕೆಲಸ ಮಾಡ್ತಿಲ್ಲ. ಎಲ್ಲರೂ ಸಮೇತವಾಗಿ ಅವರ ಕುರ್ಚಿಯ ಆಸೆಗಾಗಿ, ಅವ್ರಿಗೆ ಏನು ಸ್ಥಾನಮಾನಗಳು ಬೇಕಲ್ಲ ಆ ಸ್ಥಾನಮಾನಗಳಿಗಾಗಿ ಸಾಕಷ್ಟು ಅರ್ಚಾಡಿ ಕೂಗಾಡಿ ಧರ್ಮಗಳನ್ನೇ ಹಾಳು ಮಾಡಿ ಧರ್ಮಗಳ ಬಗ್ಗೆ ಮತ್ತೆ ಬೆಂಕಿಯನ್ನು ಇಟ್ಟು ಅವರು ಖುಷಿ ಪಡ್ತಾ ಇದ್ದಾರೆ ಇವತ್ತಷ್ಟೇ. ಬಿಟ್ಟರೆ ಸಮಾಜದ ದುಸ್ಥಿತಿ ಈ ಪ್ರಾಪಂಚಿಕವಾಗಿ ಹೇಳುವಂಥದ್ದಾದರೆ ಇಡೀ ರಾಷ್ಟ್ರ ಅಷ್ಟೇ ಅಲ್ಲ, ಈ ಭೂಮಂಡಲಕ್ಕೆ ದೊಡ್ಡ ಕಂಟಕ ಆಗಿರುವಂಥದ್ದು ಇವತ್ತಿನ ಅಧರ್ಮ ಅಂತ ಹೇಳುವಂಥದ್ದು ನಾವು ನೀವೆಲ್ಲ ಸೇರಿ ತಿಳ್ಕೊಳ್ಬೇಕಾಗಿದೆ ಸ್ನೇಹಿತರೆ. ಇದು ಇಷ್ಟಕ್ಕೆ ಮುಗಿಯುವಂಥ ಕಥೆ ಅಲ್ಲ. ಸುಮಾರು ಇದೇ ವರ್ಷದ ನವೆಂಬರ್ 26ನೇ ತಾರೀಕು ತನಕ ಈ ಸಮಸ್ಯೆಗಳನ್ನು ನಾವು ಇನ್ನೂ ಹೆಚ್ಚಾಗಿ ಕಾಣ್ತಾ ಇರ್ತೇವೆ. ಈ ಸಾವು ನೋವುಗಳು ಖಂಡಿತವಾಗಿ ಮುಗಿಯೋದಿಲ್ಲ. ಇವತ್ತಿನ ಜಲದಿಗ್ಬಂಧನ ಸಾಕಷ್ಟು ರಾಜ್ಯಗಳಲ್ಲಿ ಆಗಿದೆ, ಸಾಕಷ್ಟು ಜಿಲ್ಲೆಗಳಲ್ಲಿ ಆಗಿದೆ. ಆದರೂ ಸಮೇತವಾಗಿ ನಾವು ಇವತ್ತು ನೋಡಿರುವಂಥದ್ದು ಬರೀ ಪ್ರಾರಂಭ ಅಷ್ಟೇ, ಇನ್ನು ಮುಕ್ತಾಯ ಆಗಿಲ್ಲ ಅನ್ನೋದನ್ನು ಗಮನದಲ್ಲಿಟ್ಕೋಬೇಕಾಗುತ್ತೆ.
ಈ ಬರುವ ದೀಪಾವಳಿಯ ತನಕ ಇನ್ನೂ ಸಾಕಷ್ಟು ಮಳೆಗಳು ಜಾಸ್ತಿಯಾಗಿ ಈ ಮಳೆಗಳಿಂದ ಸಾಕಷ್ಟು ಜನರ ಪ್ರಾಣ ಹೋಗೋದಲ್ಲದೇ ಸಾಕಷ್ಟು ರಾಜ್ಯಗಳು ಮುಳುಗಿ ಹೋಗುವಂಥ ಪ್ರಸಂಗನೂ ಸಹ ಬರಬಹುದು. ತದನಂತರ ಈಗೇನು ನಡೀತಾ ಇದ್ದಾವೆ ಯುದ್ಧಗಳು, ಸುಮಾರು ಇನ್ನೂ ಎರಡು ಎರಡು ಕಾಲ ತಿಂಗಳ ಕಾಲ ಆಗಸ್ಟ್ ಸೆಪ್ಟೆಂಬರ್ ತನಕ ಈ ಯುದ್ಧಗಳು ಮುಂದುವರಿತಾನೆ ಇರ್ತವೆ. ಒಂದು ಕಡೆ ಯುದ್ಧ ನಿಲ್ಲಬೇಕು ಅನ್ನೋದಾದರೆ ಇನ್ನೊಂದು ಕಡೆ ಯಾವನೊಬ್ಬ ಮಧ್ಯವರ್ತಿಯಾಗಿ ಬರ್ತಾನೆ, ಇನ್ನೊಂದು ದೇಶದ ಮಧ್ಯವರ್ತಿಯಾಗಿ ಬರ್ತಾನೆ. ನಾನು ಇದನ್ನು ಸಮಾಧಾನ ಮಾಡಬೇಕು, ಇದನ್ನು ಮೊಟಕುಗೊಳಿಸ್ಬೇಕು ಅಂದರೆ ಅವನ ಹೆಸರು ಮಾಡ್ಕೊಳ್ಳಿಕ್ಕೋಸ್ಕರ ಇನ್ನೊಬ್ಬನೇ ಅವನ ಬರ್ತಾನೆ. ಅದರಿಂದ ಒಂದು ಎರಡು ಮೂರು ದಿವಸಗಳ ಕಾಲ, ನಾವು ಒಂದು 15-20 ದಿವಸ ಕಾಲ ಸುಮ್ಮನೆ ಆಗ್ತಾರೆ. ತದನಂತರ ಮತ್ತೆ ಪ್ರಾರಂಭ ಮಾಡ್ತಾರೆ. ಅವನು ಮಾಡಿದ್ದು ರಾಜಕೀಯವಾಗಿ, ನಾನು ಅದನ್ನು ಸಮಾಧಾನ ಪಡಿಸ್ತೀನಿ ಅನ್ನೋ ಉದ್ದೇಶವಾಗಿ ಬರ್ತಾನೆ. ಮೊಟಕು ಕಳಿಸಿ ತಿರುಗಿ ಅದನ್ನು ಬೆಂಕಿ ಹಚ್ಚಿ ತಿರುಗಿ ಹೋಗ್ತಾನೆ. ತಿರುಗಿ ಅಲ್ಲೇ ಹೇಳ್ಕೊತಾನೆ, ಅದನ್ನು ನಾನು ಸಮಾಧಾನ ಮಾಡಿದೆ ಅಂತ ಹೇಳ್ಕೊತಾನೆ. ಅದಕ್ಕೋಸ್ಕರ ಈಗ ಯುದ್ಧ ಆಗ್ತಿಲ್ಲ ಅಂತ ಹೇಳ್ಕೊತಾರೆ. ಆ ಒಂದು ಮಾತುಗಳಿಂದ ಮತ್ತೆ ಮತ್ತೆ ಏನಾಗ್ತಾ ಇರುತ್ತೆ, ಆ ದ್ವೇಷದ ಮಾತುಗಳಿಂದ, ಆ ದ್ವೇಷದ ರಾಜಕಾರಣದಿಂದ ಮತ್ತೆ ಬೆಂಕಿ ಹಚ್ಕೊಳ್ಳೋ ಸಾಧ್ಯತೆಗಳು ಸಾಕಷ್ಟಿದ್ದಾವೆ. ಒಟ್ಟಾರೆ ನಾವು ಹೇಳೋದಾದರೆ ಈ ಪ್ರಕೃತಿ ನಿಯಮದ ವಿಚಾರದಲ್ಲಿ ಪ್ರಕೃತಿ ದೇವತೆಗಳನ್ನು ತಡೆಯಂತರ ಖಂಡಿತ ಯಾರಿಗೂ ಸಾಧ್ಯ ಇಲ್ಲ. ಈ ಅಧರ್ಮಗಳೇನೆಲ್ಲ ಇದ್ದಾವಲ್ಲ, ಆ ಅಧರ್ಮಗಳ ಸಮಸ್ಯೆಯಿಂದಲೇ ಇವತ್ತು ಪ್ರಕೃತಿ ದೇವತೆಗಳು ಸಾಕಷ್ಟು ಸಿಟ್ಟಾಗಿದ್ದು, ಕೋಪಗೊಂಡಿದ್ದು, ಸಾಕಷ್ಟು ದೇಶಗಳನ್ನು, ಕೆಲವೊಂದು ರಾಜ್ಯಗಳನ್ನು ಸರ್ವನಾಶ ಮಾಡೋಕ್ಕೂ ಸಮೇತವಾಗಿ ಸನ್ನದ್ಧ ಆಗಿರುವಂಥದ್ದು ಇವತ್ತು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ನೀವು ಬದುಕಬೇಕು, ನಿಮ್ಮವರನ್ನು ಬದುಕಬೇಕು, ನಿಮ್ಮ ಊರು ಉಳಿಬೇಕು, ನಿಮ್ಮ ದೇಶ ಉಳಿಬೇಕು ಅನ್ನೋದಾದರೆ ಆದಷ್ಟು ಅಧರ್ಮಗಳ ಬಗ್ಗೆ, ಮೋಸ ವಂಚನೆಗಳ ಬಗ್ಗೆ ಸ್ವಲ್ಪ ಎಚ್ಚರ ಇರಲಿ. ಈಗಲಾದರೂ ಒಳ್ಳೆಯ ದಾರಿಗೆ ಬರಬೇಕಂತ ವಿಚಾರಗಳನ್ನು ಮಾಡಿ, ಮೋಸಗಳನ್ನು ಕಡಿಮೆ ಮಾಡಿ, ಸುಳ್ಳು ಹೇಳೋದನ್ನು ಕಡಿಮೆ ಮಾಡಿರಿ. ಇವೆಲ್ಲ ಮಾಡಿದ್ದಾದರೆ ಖಂಡಿತವಾಗಲೂ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಸಣ್ಣ ಸಮಸ್ಯೆಗಳ ಪರಿವರ್ತನೆ ಮಾಡಿಕೊಂಡು, ದೊಡ್ಡ ಕಷ್ಟಗಳನ್ನು ಕಡಿಮೆ ಕಷ್ಟಗಳನ್ನಾಗಿ ಪರಿವರ್ತನೆ ಮಾಡಿಕೊಳ್ಳುವಂಥ ಸಂದರ್ಭನೂ ನಾವು ನೀವು ಶೇರ್ ಮಾಡ್ಕೊಬೇಕಾದ ಅಷ್ಟೇ. ಅದು ಹೊರತುಪಡಿಸಿದರೆ ಇದನ್ನೇ ನಾವು ಮುಂದುವರಿಸ್ಕೊಂಡು ಹೋಗುವಂಥದ್ದಾದರೆ ಖಂಡಿತ ನಾವು ಉಳಿಯಲ್ಲ, ನಮ್ಮ ದೇಶನೂ ಉಳಿಯಲ್ಲ ಅಂತ ಹೇಳುವಂಥದ್ದು ಇವತ್ತಿನ ಒಂದು ಪಂಚಾಂಗ. ಮತ್ತು ವೈಜ್ಞಾನಿಕವಾಗಿ ಏನು ಹೇಳ್ತಾ ಇದೆ, ಧಾರ್ಮಿಕವಾಗಿ ಏನು ಹೇಳ್ತಾ ಇದೆ, ಪ್ರಾಪಂಚಿಕವಾಗಿ ಏನು ಹೇಳ್ತಾ ಇದೆ ಅನ್ನೋ ವಿಚಾರವನ್ನು ನಾವು ನೀವು ಪ್ರಸ್ತಾಪ ಮಾಡಬೇಕಾಯ್ತು ಸ್ನೇಹಿತರೆ. ಎಲ್ಲರಿಗೂ ಸಮೇತವಾಗಿ, ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ಭಗವಂತ ಒಳ್ಳೇದು ಮಾಡಲಿ. ಇನ್ನು ಮುಂದೆ ಆದರೂ ಒಳ್ಳೆಯ ವಿಚಾರಗಳನ್ನ ನೀವು ಕಾಣಲಿ. ನಾವು ನೀವೆಲ್ಲ ಸೇರಿ ಸಮಾಜಕ್ಕೆ ಉತ್ತಮವಾದ ವಿಚಾರಗಳನ್ನು ಕೊಡೋಣ, ಉತ್ತಮವಾದ ಸೇವೆಯನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಶೇಷ ಸಂಚಿಕೆಯೊಂದಿಗೆ ಮುಕ್ತಾಯನ ಮಾಡ್ತಾಯಿದ್ದೀವಿ. ಎಲ್ಲರಿಗೂ.